ಫ್ರೆಂಡ್ಸ್, ಮತ್ತೆ ಇವಾಗ ತೋಟದಲ್ಲಿ ಒಳಗೆ ತೋಟದ ಬಗ್ಗೆ ಅವರು ವಿಶಿಷ್ಟವಾದಂಥ ಮಾಹಿತಿಗಳನ್ನ ನಿಮಗೆ ಕೊಡ್ತಾ ಹೋಗ್ತಾರೆ. ಬನ್ನಿ ತೋಟದೊಳಗೆ ಹೋಗೋಣ.
ಬನ್ನಿ ನೋಡ್ಬೋದು, ಈಗ ಬೆಳೆ ಬರ್ತಾ ಇದೆ.
ಹ್ಞೂ ಹ್ಞೂ
ಅಡ್ವಾನ್ಸ್ ಕೂಡ ಕೊಟ್ಟಿದ್ದಾರೆ, ಅಡ್ವಾನ್ಸ್ ಆಗಿದೆ.
ಹ್ಞೂ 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 ಹ್ಞೂ
ನಾವು ಯಾವುದೇ ರೀತಿಯಂತ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ನಾವು ತೂಕದ ಲೆಕ್ಕದಲ್ಲಿ ಕೊಡ್ತೀವಿ ಅಡಿಕೆನ.
ಹ್ಞೂ ಹ್ಞೂ ಹೌದು.
ಸೊ ನಮಗೆ ರಿಸ್ಕ್ ತಗೊಳಕ್ ಆಗಲ್ಲ.
ಹ್ಞೂ
ಈಗ ಗಿಡದಿಂದ ಇಳಿಸಿ ಅದನ್ನ ಬಿಡಿಸಿ ಮತ್ತೆ ತೂಕ ಮಾಡಿ ಮತ್ತೆ ಇದು ಏನು ಕಾಯಿನ ಸುಲ್ಸಿ ಈ ರೀತಿ ಒಂದು ಪ್ರೊಸೀಜರ್ಸ್ ಇರುತ್ತೆ ಅದಕ್ಕೊಂದು.
ಹ್ಞೂ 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 ಹೌದೌದು.
ಕಾಯಿನ ಕೊಯ್ಸ್ಬೇಕು, ಅದನ್ನ ಚೆನ್ನಾಗಿ ಬೇಯಿಸ್ಬೇಕು.
ಅಲ್ಲ, ಆ ಥರ ಮಾಡಿದರೆ ನಿಮ್ಮ ಹಾಂ ಆ ಥರ ಎಲ್ಲ ಮಾಡಿದರೆ ನಿಮಗೆ.
ಇಲ್ಲ, ಅದಕ್ಕೆ ಸ್ಕಿಲ್ ಬೇಸಿಸ್ ಲೇಬರ್ಸ್ ಬೇಕಾಗುತ್ತೆ.
ಹೌದು.
ನಮ್ಮ ಕಡೆ ಇತ್ತೀಚೆಗೆ ಸ್ಟಾರ್ಟ್ ಮಾಡಿರೋದು ಅಡಿಕೆನ.
ಹ್ಞೂ
ಈ ಒಂದು ಹತ್ತು ವರ್ಷದಿಂದ ಹತ್ತು ಹದಿನೈದು ವರ್ಷದಿಂದ ಅಡಿಕೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರೋದು. ಸೊ ಹಂಗಾಗಿ ನಮ್ಮ ಕಡೆ ಸ್ಕಿಲ್ ಬೇಸಿಸ್ ಲೇಬರ್ಸ್ ಸಿಗೋದು ಭಾಳ ಕಷ್ಟ.
ಹ್ಞೂ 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 ಹ್ಞೂ
ಅದಕ್ಕೆ ಲೇಬರ್ ಕಾಸ್ಟು ಕೂಡ ತುಂಬಾನೇ ಜಾಸ್ತಿ ಆಗುತ್ತೆ.
ಹ್ಞೂ
ನಾವು ಕೂಡ ವರ್ಕ್ ಮಾಡೋದ್ರಿಂದ ನಮ್ಮ ತಂದೆಯರೊಬ್ಬರೇ ಅದನ್ನೆಲ್ಲ ನಿರ್ವಹಣೆ ಮಾಡೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ.
ಹ್ಞೂ
ಸೊ ಹಂಗಾಗಿ ನಾವು ತೂಕದ ಲೆಕ್ಕದಲ್ಲಿ ಕೊಡ್ತೀವಿ.
ಹ್ಞೂ ಹ್ಞೂ
ನೋಡ್ಬೋದು ತೋಟ ಏನಪ್ಪಾ ಅಂತಂದ್ರೆ ಸ್ವಲ್ಪ ಕಾಯಿ ಡ್ರಾಪಿಂಗ್ ಡ್ರಾಪಿಂಗ್ ಬಿಟ್ರೆ ಯಾವುದೇ ರೀತಿಯಂತ ಬೇರೆ ಏನು ರೋಗಗಳು ಆಗ್ಲಿ ಏನು ಇಲ್ಲ.
ಹ್ಞೂ ಹ್ಞೂ
ಈ ಕಾಯಿ ಡ್ರಾಪಿಂಗಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಹ್ಞೂ
ನಿಮ್ಮ ವ್ಯೂವರ್ಸ್ ಏನಾದ್ರೂ ಇದಕ್ಕೆ ಕಮೆಂಟ್ಸ್ ಮಾಡ್ತಾರ ನೋಡಿ, ಕೇಳಬೇಕು.
ಇಲ್ಲ, ನಮ್ಮ ವ್ಯೂವರ್ಸು ಕಮೆಂಟ್ ಮಾಡೇ ಮಾಡು ಮಾಡ್ತಾರೆ.
ಹ್ಮ್
ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಅದನ್ನು ನಾವು ಅನುಗುಣ ಮಾಡ್ಕೊತ ಹೋಗೋಣ ನಮ್ಮ ತೋಟದಲ್ಲಿ.
ಹೌದು,
ಹ್ಞೂ ನೋಡಿ ಫ್ರೆಂಡ್ಸ್, ನೋಡಿ ಇಲ್ಲಿ ಇವರು ತುಂಬ ಅಂದರೆ ತುಂಬ ಅಂದರೆ ಎಷ್ಟು ಇಳುವರಿ ಬಂದಿದೆ ಅಂದರೆ ಈ ಥರ ತೋಟನ ನಾವು ನೋಡ್ತಾ ಇದ್ದೀವಿ. ಸಖತ್ತಾಗಿ ಇಳುವರಿ ಬಂದಿದೆ. ನೋಡಿ ಇಲ್ಲಿ ಎಷ್ಟು ಬರೀ ಕಾಯೇ ಸಿಗುತ್ತೆ ಇಲ್ಲಿ.
ಇಲ್ಲಿರೋ
ಎಲ್ಲಿ ನೋಡಿದರೂ ಬರೀ ಕಾಯೇ, ಅಡಿಕೆ ಕಾಯಿ ನೋಡ್ತಾ ಇದ್ದೀರಿ ನೀವು. ಮತ್ತು ನೀವು ಯಾವ ಥರ ಗೊಬ್ಬರ ಮತ್ತು ಯಾವ ಥರ ನೀರಿನ ನಿರ್ವಹಣೆ ಅದೆಲ್ಲ.
ನೀರಿನ ನಿರ್ವಹಣೆ ನಾವು ಡ್ರಿಪ್ಸ್ ಹಾಕೊಂಡಿದೀವಿ.
ಹ್ಞೂ
ಡ್ರಿಪ್ಪಲ್ಲಿ ನೀವು ನೋಡ್ಬೋದು, ಇಲ್ಲಿ ಡ್ರಿಪ್ ಹಾಕಿದೀವಿ.
ಹ್ಞೂ ಹ್ಞೂ ಎಲ್ಲ ಡ್ರಿಪ್ಪಾ?
ಆ ಪ್ರತಿಯೊಂದು ಗಿಡಕ್ಕೂ ಒಂದೊಂದು ಲ್ಯಾಟ್ರಲ್ ಬಿಟ್ಟಿದೀವಿ.
ಹ್ಞೂ ಹ್ಞೂ
ಡ್ರಿಪ್ ಈಗ ಮಳೆಗಾಲ ಇರೋದ್ರಿಂದ ನಮಗೆ ನೀರಿನ ನಿರ್ವಹಣೆ ಅಂತ ಕಷ್ಟ ಅನ್ಸಲ್ಲ.
ಹ್ಞೂ ಹ್ಞೂ ಹ್ಞೂ
ಬೇಸಿಗೆ ಟೈಮಲ್ಲಿ ಸ್ವಲ್ಪ ನಾವು ಡ್ರಿಪ್ಪಲ್ಲೇ ಹಾಕೊಳೋದ್ರಿಂದ ನಮ್ಮ ಹತ್ರ ಎರಡು ಬೋರ್ ಇದೆ.
ಹ್ಞೂ ಹ್ಞೂ
ಎರಡು ಬೋರಿಂದ ಎಷ್ಟು ನೀರು ಸಾಧ್ಯನೋ ಅಷ್ಟು ಲಿಮಿಟಾಗಿ ಬಳಸೋದಿಕ್ಕೆ ಪ್ರಯತ್ನ ಪಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ನಮಗೆ ಗಿಡ ತುಂಬಾನೇ ಚೆನ್ನಾಗಿ ಬಂದಿದೆ.
ಹ್ಞೂ
ಮತ್ತು ನಾವು ಯಾವುದೇ ರೀತಿಯಾದಂಥ ಸರ್ಕಾರಿ ಗೊಬ್ಬರಗಳಾಗಲಿ ಈ ರೀತಿ ಹಾಕೋದಿಲ್ಲ.
ಹ್ಞೂ
ನಮ್ಮಲ್ಲೇ ಜಾನುವಾರುಗಳು ಇರೋದ್ರಿಂದ ಅದರಿಂದ ಬರ್ತಕ್ಕಂಥ ತ್ಯಾಜ್ಯಗಳನ್ನೇ ಯೂಸ್ ಮಾಡಿಕೊಂಡು, ಮತ್ತೆ ನೋಡ್ರಿ ಈ ಬಿದ್ದಂಥ ಗರಿಗಳನ್ನ ಕೂಡ ಯೂಸ್ ಮಾಡ್ಕೊತೀವಿ ನಾವು ಗೊಬ್ಬರಕ್ಕೆ.
ನಿಮ್ಮಲ್ಲೇ ಇದ್ದಾವಾ? ಹ್ಞೂ ಹ್ಞೂ ಹೌದಾ? ಯಾವುದೇ ರೀತಿ ವೇಸ್ಟ್ ಮಾಡಲ್ಲ ನೀವು?
ಇಲ್ಲ ಇಲ್ಲ, ವೇಸ್ಟೇಜ್ ಅನ್ನೋದು ಏನಿಲ್ಲ ನೋಡ್ರಿ.
ಹ್ಞೂ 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 ಹ್ಞೂ
ವೇಸ್ಟ್ ಅನ್ನೋದು ಯಾವುದೂ ಇಲ್ಲ ರೈತರಿಗೆ.
ಹ್ಞೂ
ವೇಸ್ಟ್ ಅನ್ನೋದು ಯಾವುದೂ ಇಲ್ವೇ ಇಲ್ಲ.
ಎಲ್ಲದೂ ಉಪಯೋಗ.
ಅದನ್ನ ಉಪಯೋಗಿಸ್ಕೊಳ್ಳೋಂಥದ್ದನ್ನ ಮರ್ತಿದಾರಷ್ಟೇ.
ಹ್ಞೂ
ಅದನ್ನ ನೀಟಾಗಿ ಉಪಯೋಗಿಸ್ಕೊಂಡ್ರೆ ನಮಗೆ ಈ ಹೊರಗಡೆಯಿಂದ ತರುವಂತಹ ಅವಶ್ಯಕತೆನೇ ಇಲ್ಲ ಗೊಬ್ಬರದ್ದು.
ಹ್ಞೂ
ಈಗ ನೋಡ್ರಿ, ಗೊಬ್ಬರದ ಲೋಡ್ ಇವತ್ತು ಎಷ್ಟಿದೆಪ್ಪ ಅಂತಂದ್ರೆ ಎಂಟರಿಂದ ಒಂಬತ್ತು ಸಾವಿರ ಹೇಳ್ತಾರೆ.
ಹೌದು. ಹ್ಞೂ
ದನದ ಗೊಬ್ಬರನ.
ಹ್ಞೂ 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 ಹ್ಞೂ
ಆ ಗೊಬ್ಬರಕ್ಕೆ ನಾವು ದುಡ್ಡು ಕೊಟ್ಟು ಲೋಡ್ಗಟ್ಟಲೆ ತಂದು ಹಾಕ್ಸಿ, ಅದಕ್ಕೆ ಲೇಬರ್ ಕರ್ಕೊಂಬಂದು, ಅದಕ್ಕೆಲ್ಲ ನಾವು ಹರಡ್ಸೋದಿಕ್ಕೆ ಎಲ್ಲದಕ್ಕೂ ಇನ್ವೆಸ್ಟ್ಮೆಂಟ್ ಅಂತ ಮಾಡ್ತಾ ಹೋದ್ರೆ ರೈತ ಲಾಭ ಕಾಣೋದು ಯಾವಾಗ?
ಯಾವ ತಳಿ ಬ್ರೋ ಇದು ಅಡಿಕೆ ಗಿಡ?
ಇದು ಲೋಕಲ್ ಮಂಗಳ ಅಂತ ಕರೀತಾರೆ.
ಹಾಂ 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 ಹ್ಞೂ
ನಾವು ಕೂಡ ಇದನ್ನ ಅಡಿಕೆ ಕಾಯಿನ ತರಿಸ್ಬಿಟ್ಟು ಸಸಿ ಮಾಡಿ ಹಾಕಿದ್ದಂಥದ್ದು.
ಹ್ಞೂ ಅದು ಹೌದಾ?
ನಾವು ಸಸಿನ ತರಲಿಲ್ಲ, ಸಸಿನ ನಾವೇ ಮಾಡ್ಕೊಂಡು ಅದನ್ನ ನಿರ್ವಹಣೆ ಮಾಡ್ಕೊಂಡು ಪಾಕೆಟಿಗೆ ಪಾಕೆಟ್ ಮಾಡ್ಕೊಂಡು ಎರಡೂವರೆ ಕೆ ಜಿ ಪಾಕೆಟ್ನಂತೆ ಮಾಡ್ಕೊಂಡು, ಹಂಗಾಗಿ ಸ್ವಲ್ಪ ಲೇಟ್ ಆಗಿದೆ ನಮ್ದು ಕಾಯಿ ಬರಲಿಕ್ಕೆ.
ಹ್ಞೂ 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 ಹ್ಞೂ
ಯಾಕೆಂದರೆ ನಾವೇ ತಂದು ಮಾಡಿರೋದಲ್ಲ.
ಎಷ್ಟು ವರ್ಷದ ಗಿಡ ಬ್ರದರ್ ಇದು?
ಈಗ ಒಂದು ಹತ್ತು ವರ್ಷ ಆಯಿತು, ಹತ್ತರಿಂದ ಹನ್ನೊಂದು ವರ್ಷ ರನ್ನಿಂಗ್.
ಓಹೋ. ಹ್ಞೂ ಹ್ಞೂ ಈಗ ಸ್ಟಾರ್ಟಿಂಗ್ ಕೊಯ್ಲೆಲ್ಲ ನೀವು ಇಲ್ಲೇ ಕೊ ಲೋಕಲಲ್ಲೇ ಕೊಟ್ಟಿರೋದಾ ಅಥವಾ ಏನೋ ಹೊರ?
ಹೌದೌದು, ಲೋಕಲೆಲ್ಲ ಇಲ್ಲೇ ಬರ್ತಾರೆ, ಬಂದು ರಿಟೇಲರ್ಸ್ ಬಂದ್ಬಿಟ್ಟು ತೂಕ ಮಾಡ್ಕೊಂಡು ಅವರೇ ಎಲ್ಲ ಚೀಲಕ್ಕೆ ತುಂಬ್ಕೊಂಡು ತಗೊಂಡು ಹೋಗ್ತಾರೆ.
ಹ್ಞೂ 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 ಹೌದಾ?
ಒಂದು ರೇಟ್ ಅಂತ ಮಾತಾಡ್ತೀವಿ, ಆ ರೇಟಿಗೆ ನಮಗೆ ಗಿಟ್ಟಿದ್ರೆ ಕೊಡ್ತೀವಿ, ಇಲ್ಲಾಂದ್ರೆ
ಹ್ಞೂ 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 ನೀವು ಯಾವ ರೀತಿ ಗೋ ಇದು ಗೊಬ್ಬರ ಏನು ಕೊಡ್ತೀರಾ?
ಗೊಬ್ಬರ ನೋಡಿ ವರ್ಷಕ್ಕೊಂದು ನಾವು ಎರಡೆರಡು ಪುಟ್ಟಿ ಎರಡೆರಡು ಪುಟ್ಟಿ ಸಗಣಿ ಗೊಬ್ಬರ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದ್ ಕಡೆ ನಾವು ಸ್ಟೋರ್ ಮಾಡ್ಕೊಂಡು ಅದನ್ನ ಒಂದ್ಸತಿ ಟ್ಯಾಕ್ಟ್ರಿ ಲೋಡಲ್ಲಿ ಮಾಡಿಸ್ಕೊಂಡು ಹಾಕುವಂಥದ್ದು ಇದಕ್ಕೆ ಗಿಡಗಳಿಗೆ.
ಹ್ಞೂ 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 ಹ್ಞೂ
ಮತ್ತೆ ಬೇರೆ ಯಾವುದು ಕೆಮಿಕಲ್ಸ್ ಆಗಲಿ ಫರ್ಟಿಲೈಸರ್ಸ್ ಆಗಲಿ ಹಾಕಲ್ಲ.
ಹ್ಞೂ ಹ್ಞೂ
ಹಾಕಿದ್ರು ನಮಗೆ ಅದ್ರ ಹಾಕಿದ್ದು ನಮ್ಗೇನು ಬಂದಿರುತ್ತೆ ಲಾಭ, ಅದನ್ನು ಮತ್ತೆ ಅದ್ಲಿಕ್ಕೆ ತುಂಬಕ್ಕಾಗತ್ತೆ ಅಷ್ಟೇ.
ಹ್ಞೂ ಹೌದೌದೌದೌದು.
ನಾವೀಗ ಒಂದ್ ಕಡೆಯಿಂದ ಖರ್ಚು ಮಾಡ್ಕೊಂಡು ಹೋಗ್ತೀವಿ, ಮತ್ತೆ ಲಾಭ ಬರುತ್ತೆ, ಮತ್ತೆ ಖರ್ಚು ಮಾಡ್ತೀವಿ.
ಹ್ಞೂ
ಹಿಂಗ್ ಮಾಡಿ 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 ಏನಾಗುತ್ತೆ.
ಹ್ಞೂ ಈಗ ಜಿ ಈ ಜೀವಾಮೃತ ಎಲ್ಲ ಮಾಡ್ತಾ ಇದ್ದೀರಾ ಬ್ರದರ್ ನೀವು?
ಹೌದು, ಜೀವಾಮೃತ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ
ಇತ್ತೀಚೆಗೆ ನಾನು ಕೂಡ ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ಎಲ್ಲ ವಿಡಿಯೋಸ್ನ ನೋಡ್ಬಿಟ್ಟು ಜೀವಾಮೃತ ಮಾಡ್ಬೇಕಂತ ಪ್ರಿಪೇರ್ ಮಾಡಿ ಇಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಅದನ್ನ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಚಾನಲಲ್ಲೇ ತೋರಿಸೋಂಥ ಪ್ರಯತ್ನ ಮಾಡೋಣ.
ಹ್ಞೂ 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 ಇದು ಹತ್ತು ವರ್ಷದ್ದು ಅಡಿಕೆ ತೋಟ ಅಂತಂದ್ರಿ, ಹತ್ತು ಹನ್ನೊಂದು ವರ್ಷ ಅಂತಂದ್ರಲ್ಲ?
ಹ್ಮ್ ಹೌದು ನೋಡಿ, ಈ ಗರಿಗಳನ್ನ ನಾವೇನ್ ಮಾಡ್ತೀವಿ, ಈ ರೀತಿ ಕಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಕಟ್ ಮಾಡ್ಬಿಟ್ಟು ಹಿಂಗೆ ಬಿಟ್ಬಿಡ್ತೀವಿ.
ಹ್ಞೂ
ಸೊ ಇದ್ರ ಮೇಲೆ ಯಾವುದೇ ರೀತಿ ಟ್ರ್ಯಾಕ್ಟರ್ ಆಗಲಿ ಏನು ಕೂಡ ಓಡ್ಸೋದಿಕ್ಕೆ ಹೋಗಲ್ಲ.
ಹ್ಞೂ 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 ಹ್ಞೂ
ನ್ಯಾಚುರಲ್ ಆಗಿ ಹೀಗೆ ಬಿಟ್ಟಿರ್ತೀವಿ. ಇನ್ನೊಂದು ಸಿಕ್ಸ್ ಮಂತ್ಸಿಗೆ ಎಲ್ಲ ಕರ್ಗೋಗ್ಬಿಡುತ್ತೆ.
ಹ್ಞೂ ಅದೇ ತನ್ನಿಚ್ಚಿಗೆ ತಾನೇ ಈ
ತನ್ನಿಚ್ಚಿಗೆ ತಾನೇ ಎಲ್ಲ ಮಣ್ಣೆಲ್ಲ ತಿಂದಾಕ್ಬಿಡುತ್ತೆ, ಮಣ್ಣು ಎರೆಹುಳ.
ಅದು ಗೆ ಅಂದರೆ ನಿಮ್ಮ ತೋಟದಲ್ಲಿ ಯಥೇಚ್ಛವಾಗಿ ಗೆದ್ಲು ಹಿಡಿಯುತ್ತೆ ಅನ್ನಂಗೆ ಆಯ್ತು ಇವಾಗ.
ಹ್ಮ್ ಈಗ
ಗೆದ್ಲು ಹಿಡಿಯುತ್ತೆ, ಗೆದ್ಲು ಹಿಡ್ದಾದ್ಮೇಲೆ ಗೆದ್ಲು ಹಿಡ್ದು ಅದೆಲ್ಲ ಗೆದ್ಲು ತಿಂದು ಹಾಕಿದ್ಮೇಲೆ ಎರೆಹುಳನೂ ಇವ್ರ ತೋಟದಲ್ಲಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ನೀವು, ತುಂಬ ಅಂದರೆ ತುಂಬ ಯಥೇಚ್ಛವಾಗಿ ಎರೆಹುಳು ಸಿಗುತ್ತೆ.
ಬನ್ನಿ ಹ್ಮ್ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು
ಎರೆಹುಳ ಏನು ಮಾಡುತ್ತೆ ಅಂತಂದರೆ ಗೆದ್ಲು ತಿಂದಿರೋ ಅಂಥ ಆಹಾರನ ತ ಆಮೇಲೆ ಎರೆಹುಳು ಅದು ಅದಕ್ಕೆ ಆಹಾರ ಮಾಡ್ಕೊಂಡು ತನ್ನಿಚ್ಚಿಗೆ ತಾನೇ ಅದ್ರ ಇಕ್ಕೆ ಮೂಲಕ ಅಡಿಕೆ ತೋಟಕ್ಕೆ, ಅಡಿಕೆ ಗಿಡಕ್ಕೆ ಯಥೇಚ್ಛವಾಗಿ ಗೊಬ್ಬರ ಮಾಡಿಕೊಡೋದ್ರಿಂದ ಇವ್ರು ಗೊಬ್ಬರ ಕಮ್ಮಿ ಆಗ್ತಾ ಇದ್ದಾರೆ. One year one year wise ಆಗ್ತಾ ಇದ್ದಾರೆ. ಸೊ ಆದರೂ ಈ ಥರ ಅಡಿಕೆ ಗಿಡ ಸಕ್ ತುಂಬ ಅಂದರೆ ತುಂಬ ಯಥೇಚ್ಛವಾಗಿ ದಪ್ಪ ಬಂದಿದೆ.
ನೋಡಿ, ಇಲ್ಲೆಲ್ಲ ಬ್ಲಾಕ್ ಕಲರ್ ಆಗ್ಬಿಟ್ಟಿದೆಯಲ್ಲ, ಇದೆಲ್ಲ ತಿಂದು ಬಿಟ್ಟಿರೋಂಥದ್ದು.
ಹಾಂ
ನೋಡ್ಬೋದು.
ಎಲ್ಲ ಎರೆ ಎರೆಹುಳ ತಂದು ಎಲ್ಲ ಎರೆಹುಳು ತಿಂದು ಬಿಟ್ಟಿರೋಂಥ ಗೊಬ್ಬರ ಅದು.
ಹ್ಮ್ ನೋಡಿ ಇದು ಯಾವ ರೀತಿ ಹೋಗಿದೆ.
ಹ್ಞೂ ಹ್ಞೂ
ಇದನ್ನ ನಾವು ಟ್ರ್ಯಾಕ್ಟರಿಂದ ಓಡಿಸಿದ್ರೆ ಏನಾಗುತ್ತೆ, ಇಲ್ಲಿ ಕಟ್ಟಾಗುತ್ತೆ, ಮತ್ತೆ ಭೂಮಿ ಕೂಡ ಗಟ್ಟಿಯಾಗುತ್ತೆ.
ಹ್ಞೂ ಹಾಂ
ಗಟ್ಟಿಯಾಗಿ ನಮ್ಗೆ ಯಾವುದೇ ರೀತಿಯಾದಂಥ ಕಾಯಿ ಬಿಡೋದಕ್ಕೆ ಸ್ಟಾರ್ಟ್ ಮಾಡಲ್ಲ.
ಹ್ಞೂ ಹ್ಞೂ
ಯಾಕಪ್ಪ ಅಂತಂದ್ರೆ ಇಲ್ಲಿ ಬೇರ್ನ ರಿಕವರ್ ಮಾಡ್ಕೊಳ್ಳೋದಿಕ್ಕೆ ಅದು ಟೈಮ್ ತಗೊಳುತ್ತೆ.
ಹೌದು.
ನಾವು ಬೇರ್ನ ಕಟ್ ಮಾಡಿದಾಗ ಬೇರ್ ರಿಕವರ್ ಆಗಕ್ಕೆ ಟೈಮ್ ತಗೊಂಡಾಗ ನಮ್ಮ ತೋಟದಲ್ಲಿ ಇಳುವರಿ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ ಹೌದೌದು.
ಸೊ ಇಳುವರಿ ಯಾಕೆ ಕಮ್ಮಿ ಆಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಕೊಡ್ಬೋದು.
ಹ್ಞೂ ಹ್ಞೂ ಎರೆಹುಳ ಮತ್ತು ನೀವು ಎರೆಹುಳ ಗೊಬ್ಬರ ಎಲ್ಲ ತಂದು ಇಲ್ಲೇ ಎರೆಹುಳ ಇರೋದ್ರಿಂದ ಎರೆಹುಳ ಹೊರಗೆ ಹೊರಗಿಂದ ನೀವು ದುಡ್ಡು ಕೊಟ್ಟು ತಂದು ಹಾಕ್ತಾಯಿಲ್ಲ.
ಇಲ್ಲ ಇಲ್ಲ ನೋಡಿ, ಈ ರೀತಿ ನಾವು ಬಿಟ್ಬಿಡ್ತೀವಿ, ಗರಿಗಳನ್ನೆಲ್ಲ ಬಡ್ಡೆಗೆ ಹಾಕಿ ಬಿಟ್ಬಿಡ್ತೀವಿ.
ಹ್ಞೂ ಗಿಡ ಗಿಡದ ಬುಡ್ಡ ಗಿಡದ ಬುಡ ಬುಡದಲ್ಲಿ.
ಹೌದು ಹೌದು ನೋಡಿ, ಎಲ್ಲ ತಿಂದು ಬಿಟ್ಟಿರುವಂಥದ್ದು.
ಹ್ಞೂ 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 ಹೌದು.
ಇದಿನ್ನೂ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ಗರಿಗಳೆಲ್ಲ ಪುಡಿ ಪುಡಿಯಾಗಿ ಬಿದ್ಬಿಡುತ್ತೆ.
ಅದಕ್ಕೋಸ್ಕರ ನಿಮ್ಮ ಭೂಮಿ ಈಗಲೂ ಯಥೇಚ್ಛವಾಗಿ ತುಂಬ ಅಂದರೆ ಎಲ್ಲಿ ಕ ಎಲ್ಲಿ ಬರೀ ಕಾಲಲ್ಲಿ ನಡಿಬೋದು ಅಷ್ಟು ಅಂದರೆ ಅಷ್ಟು ಸ್ಮೂತ್ ಇದೆ ಮಣ್ಣು ಕೂಡ.
ಹ್ಮ್
ಎಲ್ಲೇ ಆಗಲಿ ಹಾಡು ಅನ್ನಕ್ಕಂಥದ್ದೇ ಇಲ್ಲ ಇವರ ತೋಟದಲ್ಲಿ. ಯಾಕಂದರೆ ನಾವು ಬರೀ ಕಾಲಲ್ಲಿ ನಡಿ ನಡೆದ್ರೂ ಅಷ್ಟು ಸ್ಮೂತ್ ಇದೆ. ಎಷ್ಟು ಸ್ಮೂತ್ ಇದೆ ಅಂದರೆ ಅಷ್ಟು ಅಂದರೆ ಈ ಎರೆಹುಳ ಎಲ್ಲ ಭೂಮಿಯಿಂದ ಕೆಳಗೆ ಹೋಗಿ ತನ್ನಿಚ್ಚಿಗೆ ತಾನೇ ಭೂಮಿನ ಲೂಸ್ ಮಾಡುತ್ತೆ. ಲೂಸ್ ಮಾಡ್ತಾ ಹೋಗಿ ಹೋಗೋದ್ರ ಹೋಗಿರೋದ್ರಿಂದ ಈ ಥರ ಇಷ್ಟು ದಪ್ಪ ಬಂದಿದೆ, ಇಷ್ಟು ಇಳುವರಿ ಕೂಡ ಬಂದಿದೆ. ಈ ಥರ ಎಲ್ಲ ಜೇನು ಕೃಷಿ ಆ ಅದು ಎಲ್ಲ ನೀವು ಬದುಗಳಲ್ಲೇ ಜೇನು ಇರೋದ್ರಿಂದ ಒಳಗೆಲ್ಲ ಪೆಟ್ಟಿಗೆ ಅಳವಡ್ಸೋಕೆ ಹೋಗಿಲ್ಲ.
ಇಲ್ಲ ಇಲ್ಲ ಬ್ರದರ್, ಅದು ಒಂದು ಮಾಡ್ಬೇಕು ಅಂತ ಅನ್ಕೊಂಡಿದೀವಿ.
ಹ್ಞೂ
ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಇಂಪ್ಲಿಮೆಂಟ್ ಮಾಡಬೇಕು.
ಹ್ಞೂ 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 ಹ್ಞೂ
ಯಾಕೆಂದ್ರೆ ಪ್ರತಿಯೊಂದು ಕೂಡ ಮಾಡ್ಕೊಂಡಾಗ್ಲೇ ರೈತ ಉದ್ಧಾರ ಆಗಕ್ ಸಾಧ್ಯ.
ಹೌದೌದು. ಒಂದೇ ಕೃಷಿನ ನಾವು ಒಂದೇ ಕೃಷಿನ ನಾವು ಅವಲ ಅವಲಂಬನೆ ಆಗಕ್ಕೆ ಹೋಗ್ಬಾರ್ದು.
ಈಗ
ಯಾಕಂದರೆ ಅದು ಒಂದೇ ಕೃಷಿಲಿ ರೈತ ಯಾವತ್ತೂ ಏಳಿಗೆ ಆಗಕ್ಕೆ ಆಗಲ್ಲ ಅಂತ ಹೇಳ್ತಿದಾರೆ.
ಈಗ ನೋಡಿ, ನಾವು ಜೇನು ಕೃಷಿ ಮಾಡಬೇಕು.
ಹ್ಞೂ
ಸಾವಯವ ಕೃಷಿ ಅಂತಂದ್ರೆ ಪ್ರತಿಯೊಂದು ಬರುತ್ತೆ.
ಹ್ಞೂ ಹ್ಞೂ
ನಮ್ಮ ಬೆಳವಣಿಗೆ ಬೆಳೆಗಳ ನಿರ್ವಹಣೆ ಆಗಿರ್ಬೋದು, ಮತ್ತೆ ಜಾನುವಾರುಗಳ ಸಾಕಾಣಿಕೆ ಆಗಿರ್ಬೋದು, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಇತ್ಯಾದಿಗಳು ಪ್ರತಿಯೊಂದನ್ನು ಮಾಡ್ಕೊಂಡಾಗ ಈಗ ಒಂದು ವರ್ಷಕ್ಕೆ ಏನಿಲ್ಲಪ್ಪ ಅಂತಂದ್ರೂ ತುಂಬಾ ಚೆನ್ನಾಗಿ ಲಾಭ ನೋಡ್ಬೋದು.
ಹ್ಞೂ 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 ಹ್ಞೂ
ಈಗ ಒಂದೇ ನಾವು ಬೆಳೆನ ನಂಬ್ಕೊಂಡಿರ್ತೀವಿ, ಇದನ್ನ ನಂಬ್ಕೊಂಡಿರ್ತೀವಿ, ಈಗ ನಮಗೆ ಮಳೆ ನೀಟಾಗಿ ಆಗ್ಲಿಲ್ಲ ಅಥವಾ ಏನಾದ್ರು ಕಾಯಿ ಡ್ರಾಪಿಂಗ್ಸ್ ಆಯ್ತು, ಏನೋ ಒಂದು ಸಮಸ್ಯೆ ಆಯ್ತು, ಗಿಡಗಳಿಗೆ ಯಾವುದೇ ರೀತಿಯ ಯಾವ್ದಾದ್ರು ಒಂದು ರೋಗ ಇನ್ಫೆಕ್ಟ್ ಆಯ್ತಪ್ಪ ಅಂತಂದ್ರೆ ನಮಗೆ ನಾವು ಅದನ್ನ ನಂಬ್ಕೊಂಡಿರ್ತೀವಿ, ಅದು ಅಲ್ಲಿಗೆ ಫ್ಲಾಪ್ ಆಗುತ್ತೆ.
ಹ್ಞೂ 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 ಹ್ಞೂ
ಇದು ನಮಗೆ ಫ್ಲಾಪ್ ಆದ್ರೂ ನಮಗೆ ಕುರಿ ಸಾಕಾಣಿಕೆಯಲ್ಲಿ ಲಾಭ ಆಗುತ್ತೆ ಅಥವಾ ಹೈನುಗಾರಿಕೆಯಲ್ಲಿ ಲಾಭ ಆಗುತ್ತೆ.
ಹ್ಞೂ ಹ್ಞೂ
ಹೈನುಗಾರಿಕೆ ಮಾಡೋದ್ರಿಂದ ತುಂಬಾನೇ ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಯಾಕೆಂದ್ರೆ ನಮಗೆ ಗೊಬ್ಬರ ಉಳಿಯುತ್ತೆ, ಹಾಲಿನ ದುಡ್ಡು ಉಳಿಯುತ್ತೆ, ಮತ್ತೆ ಗಂಜಲ ಉಳಿಯುತ್ತೆ. ಪ್ರತಿಯೊಂದನ್ನು ನಾವು ನಮಗೊಂದು ಜವಾಬ್ದಾರಿ ಅನ್ನೋದು ಕ್ರಿಯೇಟ್ ಆಗುತ್ತೆ.
ಹ್ಞೂ
ಜವಾಬ್ದಾರಿ ಕ್ರಿಯೇಟ್ ಆದಾಗ ಏನಾಗುತ್ತೆ, ಮನುಷ್ಯ ನೆಗ್ಲಿಜೆನ್ಸಿನ ಬಿಟ್ಟಾಕ್ತಾನೆ.
ಹ್ಞೂ
ನೆಗ್ಲಿಜೆನ್ಸಿ ಬಿಡ್ಬೇಕಪ್ಪ ಅಂತಂದ್ರೆ ಇವನ್ನೆಲ್ಲ ಮಾಡ್ಕೋಬೇಕು, ಅವುಗಳ ಮೇಲೆ ನಾವು ಅವಲಂಬಿತವಾಗಿ ಇರ್ಬೇಕು.
ಹ್ಞೂ ಹ್ಞೂ
ಯಾವುದೋ ಒಂದು ನಾವು ಮಾಡಿರ್ತೀವಿ, ಇವತ್ತು ನೋಡ್ರಿ ತೋಟ ಬಂದಿದೆ ಅಂತಂದ್ರೆ ಅದಕ್ಕೆ ನಮ್ಮ ತಂದೆಯವರ ಶ್ರಮ ತುಂಬಾನೇ ಇರುತ್ತೆ.
ಹೌದು.
ಅವ್ರು ಮಾಡಿರ್ತಕ್ಕಂಥ ಕೆಲಸಗಳಾಗಿರ್ಬೋದು, ಹೊಲಗಳಲ್ಲಿ ಅಡ್ಡಾಡ್ಬೋದು, ಒಂದಲ್ಲ ಒಂದ್ ರೀತಿ ಕೆಲಸಗಳು, ದಿನನಿತ್ಯ ಕೆಲಸಗಳು ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಕೆಲವ್ರು ಅನ್ಕೊಂತಾರೆ, ತೋಟ ಮಾಡಿದ ತಕ್ಷಣ ಮುಗೀತಪ್ಪ, ಈಗ ಇದನ್ನ ಒಂದ್ ಐದು ವರ್ಷ ಕಾದ್ರೆ ಸಾಕು, ಆಮೇಲೆ ನಮಗೆ ತುಂಬಾನೇ ಲಾಭ ಬರುತ್ತೆ, ಆಮೇಲೆ ಏನು ಕೆಲಸ ಇರಲ್ಲ ಅಂತ.
ಹ್ಞೂ ಹ್ಞೂ
ಸೊ ಪ್ರತಿ ದಿನನೂ ಕೂಡ ಕೆಲಸ ಇರುತ್ತೆ ತೋಟಗಳಲ್ಲಿ.
ಹ್ಞೂ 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 ಹ್ಞೂ
ಅದನ್ನ ನಾವು ಯಾವ ರೀತಿ ಮಾಡ್ಕೋಬೇಕಂದ್ರೆ ನಾವೇ ಅದನ್ನ ಹುಡುಕಿ ಹುಡುಕಿ ಕೆಲಸಗಳನ್ನ ಮಾಡ್ಬೇಕು.
ಹ್ಞೂ
ಈಗ ನೋಡ್ರಿ, ನಾವು ಸುಮ್ನೆ ಈಗ ಬಂದಿದೆ ಅಂತ ಬಿಡಕ್ಕೂ ಆಗಲ್ಲ.
ಹ್ಞೂ
ಅದಕ್ಕೆ ಟೈಮ್ ಟು ಟೈಮ್ ಗೊಬ್ಬರ, ನೀರು, ಮತ್ತೆ ಏನೇನ್ ಆಗ್ತಾ ಇದೆ, ಏನೇನ್ ಇಲ್ಲ, ತೋಟದಲ್ಲಿ ಯಾರಾದ್ರೂ ದನ ಬಿಟ್ಟಿದಾರಾ ಇಲ್ವಾ, ಎಲ್ಲಾನು ಕೂಡ ಡೈಲಿ ಅಬ್ಸರ್ವ್ ಮಾಡ್ಬೇಕು.
ಹ್ಞೂ ಹೌದು.
ಯಾವ ಗಿಡ ಚೆನ್ನಾಗಿಲ್ಲ, ಆ ಗಿಡಕ್ಕೆ ಏನಾದ್ರು ರಿಪ್ಲೇಸ್ ಹಾಕ್ಬೇಕಾ?
ನಿಮ್ಮ ಈ ತೋಟದಲ್ಲಿ ನಾನು ನೋಡ್ತಾ ಇದ್ದೀನಿ, ಯಾವುದೇ ರೀತಿ ಅಂತ ರೋಗ ತುತ್ತಾಗಿಲ್ಲ, ರೋಗಕ್ಕೂ ಬಿದ್ದಿಲ್ಲ ಗಿಡ, ಟೊಳ್ಳು ಆಗಲಿ ಇನ್ನೊಂದಾಗಲಿ ಯಾವ ಯಾವುದೇ ರೀತಿ ಅಡಿಕೆ ಮರನೂ ಬಿದ್ದಿಲ್ಲಲ್ಲ.
ಇಲ್ಲ ಇಲ್ಲ,
ಆ ಎರೆಹುಳ ಇರೋದ್ರಿಂದ ಈ ರೀತಿ ಉತ್ಕೃಷ್ಟವಾಗಿ ಬಂದಿದೆ.
ಹೌದೌದು, ನಾವು ಕೆಮಿಕಲ್ಸ್ ಹಾಕಲ್ವಲ್ಲ, ಸೊ ಭೂಮಿನ ನಾವು ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಮತ್ತೆ ಕೊಟ್ಟಿಗೆ ಗೊಬ್ಬರ ಹಾಕೋದ್ರಿಂದ ಯಾವುದೇ ರೀತಿಯಂತ ಗಿಡಗಳ ಕ್ವಾಲಿಟಿ ಹಾಳಾಗಿಲ್ಲ.
ಹ್ಞೂ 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 ಹೌದೌದೌದು.
ನಮ್ಮಲ್ಲಿ ಸಮಸ್ಯೆ ಇದೆ, ಎಲ್ಲರ ತೋಟಗಳಲ್ಲೂ ಸಮಸ್ಯೆ ಇದ್ದಿದ್ದೆ.
ಹ್ಞೂ
ಎಲ್ಲನೂ ಕೂಡ ನಾವು ಎಲ್ಲದನ್ನೂ ಲಾಭ ಲಾಭದಲ್ಲೇ ಇದೀವಿ ಅಂತ ಹೇಳ್ಕೊಳ್ಬಾರ್ದು.
ಅದನ್ನು ಪರಿ ಹ್ಞೂ
ಈ ಸಮಸ್ಯೆನೂ ಕೂಡ ಹೇಳ್ಬೇಕು.
ಹ್ಞೂ
ಸಮಸ್ಯೆ ಏನಪ್ಪ ಉಂಟಾಗಿರೋದು ಈ ವರ್ಷ ವಿಪರೀತವಾಗಿ ಸಮಸ್ಯೆ ಏನಪ್ಪ ಆಗಿರೋದು ಅಂತಂದ್ರೆ ಕಾಯಿ ಡ್ರಾಪಿಂಗ್ಸ್ ಬಹಳ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ನೀವೀಗ ನೋಡ್ಬೋದು, ಕೆಲವೊಂದು ಗಿಡಗಳಲ್ಲಿ ಕಾಯಿ ತುಂಬಾನೇ ಚೆನ್ನಾಗಿ ಬಂದಿದೆ, ಕೆಲವೊಂದು ಗಿಡಗಳಲ್ಲಿ ಹಿಂಗಾರ ಕೊಳೆಯುವಂತ ಕೊಳೆಯುವಂಥದ್ದು ಸ್ಟಾರ್ಟ್ ಆಗಿದೆ ನೋಡ್ಬೋದು.
ಹ್ಞೂ ಹ್ಞೂ
ಅದು ಯಾಕಾಗಿದೆಯಪ್ಪ ಅಂತಂದ್ರೆ ಆ ಅಳಿಲು ಕಾಟ ಅಂತ ಕೆಲವ್ರು ಹೇಳ್ತಾರೆ, ಕೆಲವರು ವೆದರ್ಗಿನ್ ವೆದರ್ನಿಂದ ಈ ರೀತಿ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ
ನಮಗೂ ಕೂಡ ಅದ್ರ ಬಗ್ಗೆ ನೀಟಾಗಿ ಇನ್ಫಾರ್ಮೇಶನ್ ಸಿಕ್ಕಿಲ್ಲ, ಅದ್ ಯಾಕೆ ಆ ರೀತಿ ಆಗ್ತಿದೆ.
ಹ್ಞೂ
ನಾನು ಅನ್ಕೊಂಡಿದೀನಿ ವೆದರಿಂದ ಈ ರೀತಿ ಆಗ್ಬೋದು, ಈ ವರ್ಷ ವಿಪರೀತ ಮಳೆ ಆಗಿರೋದ್ರಿಂದ, ಸೊ ಹಂಗಾಗಿ ವೆದರ್ ಕಂಡೀಷನ್ನಿಗೆ ಈ ರೀತಿ ಆಗಿರ್ಬೋದು ಅಂತ ಅನ್ಕೊಂಡಿದೀನಿ.
ಹ್ಞೂ
ನೋಡ್ಬೇಕು ಇದ್ರ ಬಗ್ಗೆ ತುಮ್ ಇನ್ನೂ ಏನಾದರೂ ಕಮೆಂಟ್ಸ್ ರೂಪದಲ್ಲಿ ಏನಾದರೂ ನಮಗೆ ಸಹಾಯ ಮಾಡಂಗಿದ್ರೆ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ನಿಮಗೂ ನಿಮ್ಮ ತೋಟದಲ್ಲೂ ಇದೇ ರೀತಿಯ ಕಾಯಿ ಡ್ರಾಪಿಂಗ್ಸ್ ಆಗ್ತಿದ್ಯಾ, ಅದಕ್ಕೆ ನೀವು ಏನು ಪರಿಹಾರ ಕಂಡ್ಕೊಂಡಿದ್ದೀರಾ ಅನ್ನೋದನ್ನ ನಮಗೂ ಕೂಡ ಸ್ವಲ್ಪ ತಿಳಿಸ್ಕೊಡಿ ಅಂತ ಕೇಳ್ತಿದ್ದೀನಿ. ವೈಜ್ಞಾನಿಕವಾಗಿ ಕೃಷಿನ ಮಾಡೋದ್ರಿಂದ ತುಂಬಾನೇ ಬೆನಿಫಿಟ್ಸ್ ಇದೆ.
ಹ್ಞೂ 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 ಹ್ಞೂ
ನಾವಿವತ್ತು ಯಾವುದೋ ಒಂದು ಒಂದು ಭೂಮಿಗೆ ಯಾವುದೋ ಒಂದು ಬೆಳೆ ಹಾಕ್ತಿವಿ, ಆ ಬೆಳೆ ಬರುತ್ತೆ ಹೋಗುತ್ತೆ, ಮತ್ತೆ ನಾವೇನ್ ಮಾಡ್ತೀವಿ, ಬೀಜ ಕೊರತೆ, ಗೊಬ್ಬರದ ಕೊರತೆ, ಈ ರೀತಿ ಹತ್ತು ರೂಪಾಯಿ ಬಡ್ಡಿ ತರ್ತೀವಿ, ಒಂದ್ ಎಕರೆಗೆ ಇನ್ವೆಸ್ಟ್ ಮಾಡ್ತೀವಿ, ಅದು ಬರ್ಲಿಲ್ಲ, ಬಂತು ಬಂದಿಲ್ಲ, ಈ ರೀತಿ ನಾವು ಬ್ಲೈಮ್ ಮಾಡೋದ್ರಿಂದ ನಾವು ಸ್ವಲ್ಪ ಬುದ್ಧಿವಂತಿಕೆಯಿಂದ ಕೃಷಿ ಮಾಡಿದ್ರೆ ಖಂಡಿತವಾಗ್ಲೂ ಲಾಭ ಇದೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ.
ಹ್ಞೂ ಹ್ಞೂ ಓಕೆ ಬ್ರದರ್, ತುಂಬ ಒಳ್ಳೆಯ ಮಾಹಿತಿ ಕೊಟ್ಟಿದ್ದೀರಾ ನಮ್ಮ ವ್ಯೂವರ್ಸ್ಗೆ ಕೂಡ ಮತ್ತು ರೈತರಿಗೂ ಕೂಡ. ಇದೇ ರೀತಿ ಒಳ್ಳೆ ಒಳ್ಳೆ ಟಾಪಿಕ್ ಕೊಡ್ತಾ ಹೋಗ್ತೀವಿ ನಾವು ಕೂಡ. ದಯವಿಟ್ಟು ಫ್ರೆಂಡ್ಸ್, ನಮ್ಮ ಚಾನಲ್ನ ಇದುವರೆಗೂ ಈ ಮೊದಲಿಂದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಾವು ಹಾಕೋಂಥ ಹೊಸ ಹೊಸ ವೀಡಿಯೋಗಳೆಲ್ಲ ನಿಮ್ಮ ಮೊಬೈಲ್ ನೋಟಿಫಿಕೇಷನ್ ಮೂಲಕ ಬರುತ್ತೆ. ನೋಟಿಫಿಕೇಷನ್ ಆನ್ ಮಾಡ್ಕೊಂಡು ಆಲ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ದಯವಿಟ್ಟು keep watching H R Brothers Kannada YouTube channel. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಅನದರ್ ವೀಡಿಯೋ ಇನ್ನೊಂದು ಟಾಪಿಕ್ ಮೂಲಕ ಮತ್ತೆ ನಾವು ನಿಮ್ಮನ್ನ ಭೇಟಿ ಮಾಡ್ತೀವಿ.